ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕೊಲೆ ಕೇಸ್ನಲ್ಲಿ ಕಾನೂನು ಕುಣಿಕೆ ಬಿಗಿ ಆಗ್ತಾ ಇದೆ. ಪ್ರಕರಣ ಸಂಬಂಧ ಈಗ ಆಲ್ರೆಡಿ 12 ಮಂದಿಯ ಸಿಆರ್ಪಿಸಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಮತ್ತೊಂದ್ ಕಡೆ ದರ್ಶನ್ ಅವರಿಗೆ ಮನೆ ಊಟನ ಅಥವಾ ಜೈಲೂಟನ ಅನ್ನೋ ನಿರ್ಧಾರ ಇವತ್ತೇ ಹೊರಬೀಳುತ್ತೆ.
ದಿನೇ ದಿನೇ ಸಾರಥಿಗೆ ಸಂಕಷ್ಟ ತಂದಿಟ್ಟ ಡಜನ್ ಸಾಕ್ಷ್ಯ. 12 ಮಂದಿ ವಿಡಿಯೋ ಹೇಳಿಕೆ, ಕಾನೂನು ಕುಣಿಕೆ ಬಿಗಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಪರಪ್ಪನ ಅಗ್ರಹಾರ ಸೇರಿ ತಿಂಗಳುಗಳ ಮೇಲೆ 5 ದಿನಗಳೇ ಕಳೆದಿವೆ. ಅಭಿಮಾನಿಗಳಂತೂ ದರ್ಶನ್ಗೆ ಇಂದು ಬೇಲ್ ಸಿಗಬಹುದು, ನಾಳೆ ಬೇಲ್ ಸಿಗಬಹುದು ಅನ್ನೋ ಯೋಚನೆಯಲ್ಲಿದ್ದಾರೆ. ಆದರೆ ಪ್ರಕರಣದಲ್ಲಿ ಕಾನೂನು ತನಿಖೆ ದಿನ ದಿನಕ್ಕೂ ಬಿಗಿಯಾಗ್ತಿದೆ. ಈ ನಡುವೆ ತಾಂತ್ರಿಕ ಸಾಕ್ಷ್ಯಗಳಿಗೆ 12 ಜನರ ಸಿಆರ್ಪಿಸಿ ವಿಡಿಯೋ ಹೇಳಿಕೆಗಳು ದಾಸನಿಗೆ ಮತ್ತಷ್ಟು ಮಗದಷ್ಟು ಸಂಕಷ್ಟ ತಂದೊಡ್ಡೋದ್ರಲ್ಲಿ ಡೌಟೇ ಇಲ್ವಂತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಜಡ್ಜ್ ಎದುರು 12 ಮಂದಿಯನ್ನ ಹಾಜರುಪಡಿಸಿ ಅವರಿಂದ 164ರ ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ಹಾಗಾದರೆ ಆ 12 ಮಂದಿ ಯಾರ್ಯಾರು, ಆರೋಪಿಗಳು ಎಷ್ಟು ಮಂದಿ, ಪ್ರಕರಣದಲ್ಲಿ ಗೊತ್ತಿದ್ದೂ ಗೊತ್ತಿಲ್ಲದೆಯೋ ಭಾಗಿಯಾಗಿದ್ದವರು ಯಾರ್ಯಾರು ಅಂತೀರಾ? ಅದನ್ನೇ ಎಳೆ ಎಳೆಯಾಗಿ ತೋರಿಸ್ತೇವೆ ನೋಡಿ. ಸಾಕ್ಷಿ ನಂಬರ್ 1 Pavithra Gowda. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ 1 ಆಗಿರುವ Pavithra Gowda ಮನೆಯಲ್ಲಿ ಸಿಸಿಟಿವಿ ಡಿವಿಆರ್ ಅನ್ನ ವಶಕ್ಕೆ ಪಡೆದಿರುವ ಎಫ್ಎಸ್ಎಲ್ ಅಧಿಕಾರಿಗಳು ರಿಟ್ರೀವ್ ಮಾಡಿದ್ದಾರೆ. ಹೀಗಾಗಿ ಎಫ್ಎಸ್ಎಲ್ ಅಧಿಕಾರಿಗಳ ಹೇಳಿಕೆಯನ್ನ ಸಿಆರ್ಪಿಸಿ 164 ಅಡಿಯಲ್ಲಿ ದಾಖಲಿಸಲಾಗಿದೆ. ಸಾಕ್ಷಿ ನಂಬರ್ 2 ಕೊಲೆ ಕೇಸ್ನಲ್ಲಿ ಎರಡನೇ ಆರೋಪಿಯಾಗಿರುವ ನಟ ದರ್ಶನ್ ಮನೆಯ ಸಿಸಿಟಿವಿ ಡಿವಿಆರ್ ರಿಟ್ರೀವ್ ಮಾಡಲಾಗಿದ್ದು, ಈ ಬಗ್ಗೆ ಎಫ್ಎಸ್ಎಲ್ ಅಧಿಕಾರಿಗಳಿಂದ ಹೇಳಿಕೆ ದಾಖಲು ಮಾಡಲಾಗಿದೆ. ಸಾಕ್ಷಿ ನಂಬರ್ 3 ಶವ ಸಾಗಿಸಿದ ಸ್ಕಾರ್ಪಿಯೋ ವಾಹನದ ಮಾಲೀಕನ ಹೇಳಿಕೆಯನ್ನು ದಾಖಲಿಸಲಾಗಿದೆ. ಸಾಕ್ಷಿ ನಂಬರ್ 4 ಪಟ್ಟಣಗೆರೆ ಶೆಡ್ನ ಗುತ್ತಿಗೆದಾರನ ಹೇಳಿಕೆ. ಸಾಕ್ಷಿ ನಂಬರ್ 5 ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿದ್ದ ಕಾರು ಚಾಲಕನ ಹೇಳಿಕೆ. ಸಾಕ್ಷಿ ನಂಬರ್ 6 ರೇಣುಕಾಸ್ವಾಮಿಯನ್ನ ಆರೋಪಿಗಳು ಹಲ್ಲೆ ಮಾಡಿದ ಬಳಿಕ ಫೋಟೋಗಳನ್ನ ಓರ್ವ ವ್ಯಕ್ತಿಗೆ ಕಳುಹಿಸಿದ್ದ. ಹೀಗಾಗಿ ಆತನ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ಸಾಕ್ಷಿ ನಂಬರ್ 7 ಮೃತದೇಹ ಬಿಸಾಡಿದ ಬಳಿಕ ಆರೋಪಿಗಳಾದ ಕಾರ್ತಿಕ್, ನಿಖಿಲ್ ಆಟೋದಲ್ಲಿ ನೈಂಡಹಳ್ಳಿವರೆಗೂ ಬಂದಿದ್ದಾರೆ. ಹೀಗಾಗಿ ಆರೋಪಿಗಳನ್ನ ಡ್ರಾಪ್ ಮಾಡಿದ್ದ ಆಟೋ ಚಾಲಕನ ಹೇಳಿಕೆ ಸಂಗ್ರಹಿಸಲಾಗಿದೆ. ಸಾಕ್ಷಿ ನಂಬರ್ 8 ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಿದ್ದ ಕಿರಣ್ ಎಂಬಾತನ ಹೇಳಿಕೆ. ಸಾಕ್ಷಿ ನಂಬರ್ 9 ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಿದ್ದ ಪ್ರವೀಣ್ ಎಂಬಾತನ ಹೇಳಿಕೆ. ಸಾಕ್ಷಿ ನಂಬರ್ 10 ಆರೋಪಿಗಳ ಸಂಪರ್ಕದಲ್ಲಿದ್ದ ಮುತ್ತುರಾಜ್ ಹೇಳಿಕೆ. ಸಾಕ್ಷಿ ನಂಬರ್ 11 ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಲ್ಲಿ ಆಟೋದಲ್ಲಿ ಕಿಡ್ನಾಪ್ ಮಾಡಿದ್ದಾಗ ಆಟೋ ಚಾಲಕನ ಹೇಳಿಕೆ. ಸಾಕ್ಷಿ ನಂಬರ್ 12 ಜೂನ್ 8ರಂದು ಶೆಡ್ನಲ್ಲಿದ್ದ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ.
ಕೇವಲ ಈ 12 ಜನರ ಹೇಳಿಕೆಗಳು ಮಾತ್ರವಲ್ಲ, ಇನ್ನೂ ಕೆಲ ಸಾಕ್ಷ್ಯಗಳನ್ನ ಸಿಆರ್ಪಿಸಿ 164ರ ಅಡಿಯಲ್ಲಿ ದಾಖಲಿಸಲು ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಬೀಳೋದು ಪಕ್ಕಾ ಅಂತ ಹೇಳಲಾಗ್ತಿದೆ. ನಟ ದರ್ಶನ್ ಮನೆಯೂಟದ ಭವಿಷ್ಯ ಇಂದೇ ನಿರ್ಧಾರ. ಜೈಲೂಟದಿಂದ ಕಂಗಾಲಾಗಿರುವ ನಟ ದರ್ಶನ್ ಮನೆಯೂಟಕ್ಕಾಗಿ ಅರ್ಜಿ ಸಲ್ಲಿಸಿದ್ರು. ಅರ್ಜಿ ಸಂಬಂಧ ಇಂದು ಮಧ್ಯಾಹ್ನ 3 ಗಂಟೆಗೆ ಬೆಂಗಳೂರಿನ 24ನೇ ಎಸಿಎಂಎಂ ಕೋರ್ಟ್ ಆದೇಶ ಹೊರಡಿಸಲಿದೆ. ಯಾರ ಬೆಂಬಲ ಇಲ್ಲದೆ ಒಬ್ಬಂಟಿಯಾದ್ರ ನಟ ದರ್ಶನ್. ಪರಪ್ಪನ ಅಗ್ರಹಾರದಲ್ಲಿ ಜೈಲು ಹಕ್ಕಿಯಾಗಿರುವ ನಟ ದರ್ಶನ್ ಸ್ಥಿತಿಯಂತೂ ಕೇಳೋದೇ ಬೇಡ. ಜೈಲಿನ ಒಳಗೂ ಹೊರಗೂ ದರ್ಶನ್ ಒಬ್ಬಂಟಿಯಾಗಿದ್ದಾರಂತೆ. ಈ ನಡುವೆ ನಿನ್ನೆಯಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿಯಾಗಿದ್ದ ಪತ್ನಿ ವಿಜಯಲಕ್ಷ್ಮಿ ಕಣ್ಣೀರು ಹಾಕಿದ್ದಾರಂತೆ. ಇಷ್ಟೇ ಅಲ್ಲ, ಸಿಎಂ ಸಿದ್ದರಾಮಯ್ಯ ಭೇಟಿ ಮಾಡಿ ಸಹಾಯಕ್ಕೆ ಮನವಿ ಮಾಡುವ ಸಾಧ್ಯತೆ ಇದೆ. 13 ವರ್ಷದ ಹಿಂದಿನ ದರ್ಶನ್ ಜೈಲುವಾಸದ ನೆನಪು ಬಿಚ್ಚಿಟ್ಟ ನಿವೃತ್ತ ಜೈಲು ಅಧಿಕಾರಿ ಸತೀಶ್ ಒಂದಿಷ್ಟು ವಿಷಯಗಳನ್ನ ಹೇಳಿದ್ದು ಹೀಗೆ.
ಅದು ಭಾಳ ಫೀಲು ಸರ್. ಮಗ ಬೆಳೆಯೋ ಮಗ ಇಲ್ಲ ಅವನೇ ಇಲ್ಲ ಅವನೇ, ಏನಕ್ಕೆ ಹಿಂಗೆ ಮಾಡಿದೆ ಅವತ್ತೊಂದು ದಿವಸ, ಏನಕ್ಕೆ ಹಿಂಗೆ ಆಯಿತು ನಮ್ಮ ಫ್ಯಾಮಿಲಿಲಿ ಅಂತ ಗೊತ್ತಾಗಲಿಲ್ಲ. ಭಾಳ ಫೀಲ್ ಆಗ್ತಾಯಿದೆ. ನಾನು ಇನ್ನು ಮುಂದೆ ಹೋದಾಗ ಮಾತ್ರ ನನ್ನ ಮಗನೂ ನನ್ನ ಮಿಸ್ಸಸ್ನು ನಾನು ಭಾಳ ಚೆನ್ನಾಗಿ ನೋಡ್ತೇನೆ ಸರ್ ನಾನು.
ಜೈಲಿನಲ್ಲಿರುವ ನಟ ದರ್ಶನ್ 3 ತಿಂಗಳಲ್ಲಿ ರಿಲೀಸ್ ಆಗ್ತಾರೆ ಅಂತ ಕೊಪ್ಪಳದಲ್ಲಿ ಕೌಡೇಪಿರ ಲಾಲ್ ಸಾಬ್ ಅನ್ನೋರು ಭವಿಷ್ಯ ನುಡಿದಿದ್ದಾರೆ.
दो तीन दाल है जोड़ दो तीन साल नहीं।
ಜೈಲು ಹಕ್ಕಿಯಾಗಿರುವ ದರ್ಶನ್ಗೆ ಕಾನೂನು ಕುಣಿಕೆ ದಿನದಿನಕ್ಕೂ ಬಿಗಿಯಾಗ್ತಿದೆ. ಈ ನಡುವೆ ಇಂದು ಜೈಲೂಟನ ಅಥವಾ ಮನೆ ಊಟಕ್ಕೆ ಅವಕಾಶನ ಅನ್ನೋ ಭವಿಷ್ಯ ನಿರ್ಧಾರ ಆಗಲಿದೆ. Bureau report, TV9.